ಹರೇ ಶ್ರೀನಿವಾಸ ಸ್ನೇಹಿತರೆ, ಧನುರ್ಮಾಸದ ಪ್ರಯುಕ್ತ ದೇವರಿಗೆ ಮುದ್ಗಾನ್ನ ನೈವೇದ್ಯ, ಹುಗ್ಗಿಯ ನೈವೇದ್ಯ ಹೇಗೆ ಮಾಡಬೇಕು ಅಂತ ನಿಮ್ಗೆ ಇವತ್ತು ತೋರಿಸ್ಕೊಡ್ತೀನಂತೆ. ಇದು ದೇವರ ಪ್ರಸಾದಕ್ಕಾಗಿ ಮಾಡ್ತಾ ಇರುವಂತಹ ಹುಗ್ಗಿ, ಹಾಗಾಗಿ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ನಾವು ದಿನನಿತ್ಯ ಮಾಡುವಂತಹ ಹುಗ್ಗಿ ಅದು ಸ್ವಲ್ಪ ಬೇರೆ ಇರುತ್ತೆ. ಅದನ್ನು ನಾನು ಬೇಕಾದರೆ ಅಡುಗೆ ಚಾನಲಲ್ಲಿ ಹಾಕ್ತೀನಂತೆ. ಈಗ ಇದು ಪ್ರಸಾದಕ್ಕಾಗಿ ಮಾಡ್ತಾ ಇರೋದು, ಅದಕ್ಕೋಸ್ಕರ ಆಧ್ಯಾತ್ಮವಾಣಿಯಲ್ಲಿ ಹಾಕ್ತಾಯಿದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ ಹೇಗೆ ಮಾಡಬೇಕು ತೋರಿಸ್ಕೊಡ್ರಿ ಅಂತ. ಹುಗ್ಗಿ ಮತ್ತು ಗೊಜ್ಜು ಎರಡೂ ತೋರಿಸ್ತಾ ಇದ್ದೀನಿ. ಇದನ್ನು ದೇವರ ಪ್ರಸಾದಕ್ಕಾಗಿ ನೀವು ಮಾಡಿಕೊಂಡು ಧನುರ್ಮಾಸದಲ್ಲಿ ನೈವೇದ್ಯವನ್ನು ಮಾಡ್ಬೋದು. ನೋಡಿರಿ, ಮೊದಲನೇದಾಗಿ ನಾವು ಹುಗ್ಗಿಗೆ ಹೆಸರುಬೇಳೆ ಅಕ್ಕಿಯನ್ನು ಯಾವ ಪ್ರಮಾಣದಲ್ಲಿ ತಗೋಬೇಕು ಅಂತ ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿಯಾಗಿ ಎರಡು ಹೆಸರುಬೇಳೆ ಅಥವಾ ಮೂರು ಹೆಸರುಬೇಳೆ ಮೊದಲನೇದಾಗಿ ಒಂದು ಪಾತ್ರೆಗೆ ಹಾಕ್ಕೊಂಬಿಡೋಣ. ನಾನಿಲ್ಲಿ ಚಿಕ್ಕ ಒಂದು ಲೋಟದಷ್ಟು ತೊಗೊಂಡಿದ್ದೀನಿ, ತುಂಬ ಪುಟ್ಟದಾದಂತಹ ಲೋಟ. ಇಷ್ಟಕ್ಕೆ ನಿಮಗೆ ಎಷ್ಟು ಹುಗ್ಗಿ ಆಗುತ್ತೆ ಅಂತ ತೋರಿಸ್ತೀನಿ ನಿಮಗೆ. ತುಂಬ ಜಾಸ್ತಿ ಆಗುತ್ತೆ, ಅದಕ್ಕಾಗಿ ಪ್ರಸಾದಕ್ಕೆ ನೀವು ನೋಡಿಕೊಂಡು ಮಾಡಿಕೊಳ್ಳ್ರಿ. ಮೂರು ಅಥವಾ ಎರಡು ಹೆಸರುಬೇಳೆ ತೊಗೊಂಡ್ರೆ ಒಂದು ಮಾತ್ರ ಅಕ್ಕಿಯನ್ನು ತೊಗೋಬೇಕು. ಹೆಸರುಬೇಳೆ ಪ್ರಮಾಣ ಜಾಸ್ತಿ ಇರಬೇಕು, ಅಕ್ಕಿಯ ಪ್ರಮಾಣ ಸ್ವಲ್ಪ ಇರಬೇಕು. ಇದು ಉತ್ತಮವಾದ ಪಕ್ಷದಲ್ಲಿ ನಾವು ಮಾಡ್ತಕ್ಕಂಥ ಪ್ರಸಾದ ಅಂತ ಅನಿಸ್ಕೊಳ್ಳುತ್ತೆ. ಹಾಗಾಗಿ ನಾನಿಲ್ಲಿ ಎರಡು ಹೆಸರುಬೇಳೆ ಒಂದು ಅಕ್ಕಿಯನ್ನು ತೊಗೊಂಡಿದ್ದೀನಿ. ತುಂಬ ಪುಟ್ಟ ಲೋಟದಲ್ಲಿ ತೊಗೊಂಡಿದ್ದೀನಿ ಸ್ನೇಹಿತರೆ. ದಿನನಿತ್ಯ ನೀವು ಪ್ರಸಾದವನ್ನು ಮಾಡ್ತೀನಿ ಅಂದರೆ ತುಂಬ ಸ್ವಲ್ಪ ಒಂದು ಸ್ವಲ್ಪ ಮಾಡಿಕೊಂಡ್ರೂ ತುಂಬ ಜಾಸ್ತಿ ಆಗುತ್ತೆ ಅದು. ಅದಕ್ಕೋಸ್ಕರ ನೋಡಿರಿ, ನಾನಿಲ್ಲಿ ಪುಟ್ಟ ಲೋಟದಲ್ಲಿ ಎರಡು ಹೆಸರುಬೇಳೆ ಒಂದು ಅಕ್ಕಿಯನ್ನು ತೊಗೊಂಡಿದ್ದೀನಿ. ನೀವು ಮೂರು ಹೆಸರುಬೇಳೆ ಒಂದು ಅಕ್ಕಿ ಸಹ ತೊಗೋಬೋದು. ಹೀಗೆ ನಾವು ಅಳತೆಯನ್ನು ಮಾಡಿ ಫಸ್ಟು ತೆಗೆದಿಟ್ಕೊಂಡ್ಬಿಡೋಣ. ಈ ಥರ ಎರಡು ಬೆರೆಸಿನೇ ಇಟ್ಕೊಂಡ್ಬಿಡ್ರಿ, ಏನೂ ತೊಂದರೆ ಇಲ್ಲ. ಆಮೇಲೆ ಇದಕ್ಕೆ ಮಸಾಲೆಯನ್ನು ರೆಡಿ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಒಣಕೊಬ್ಬರಿ ಮತ್ತು ಒಂದು ಚಮಚ ಜೀರಿಗೆ, ಒಂದು ಅರ್ಧ ಚಮಚದಷ್ಟು ಮೆಣಸು, ಕಾಳು ಮೆಣಸು, ಮತ್ತು ಒಂದು ಸ್ವಲ್ಪ ಶುಂಠಿ, ಹಸಿ ಶುಂಠಿ ಅಥವಾ ಒಣ ಶುಂಠಿ ಯಾವುದಾದ್ರೂ ತೊಗೋಬೋದು. ನೀವು ಜೀರಿಗೆ, ಮೆಣಸು, ಒಣ ಶುಂಠಿ ಪುಡಿ ಮಾಡಿ ಎತ್ತಿಟ್ಕೊಂಡ್ಬಿಟ್ರೆ ಒಂದು ತಿಂಗಳವರೆಗೂ ಆಗುತ್ತೆ. ನಾನಿಲ್ಲಿ ಇನ್ಸ್ಟೆಂಟಾಗಿ ಮಾಡಿ ತೋರಿಸ್ತಾ ಇದ್ದೀನಿ, ಹಾಗಾಗಿ ತರ್ತರಿಯಾಗಿ ಕುಟ್ಟಿ ಇಟ್ಕೊಂಡಿದ್ದೀನಿ. ಒಣಕೊಬ್ಬರಿಯನ್ನು ತುರಿದಿಟ್ಕೊಂಡಿದ್ದೀನಿ. ನೀವು ಒಟ್ಟಿಗೆ ಸೇರಿಸಿ ಮಿಕ್ಸಿಗೆ ಹಾಕಿ ಒಂದು ಪೌಡ್ರ್ ಮಾಡಿ ಎತ್ತಿಟ್ಕೋಬೋದು. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನೋಡಿರಿ, ಹೆಸರುಬೇಳೆ ಅಕ್ಕಿ ಕಲಸಿದ್ವಲ್ಲ ಅದನ್ನು ಹಾಕಿ ಸ್ವಲ್ಪ ಬೆಚ್ಚಗೆ ಹುರ್ಕೊತಾ ಇದ್ದೀನಿ. ತುಂಬ ಹುರಿಬಾರ್ದು, ಸ್ವಲ್ಪ ಕೈ ಮುಟ್ಟಿ ನೋಡಿದ್ರೆ ಬೆಚ್ಚಗೆ ಅನಿಸ್ಬೇಕು ಅಷ್ಟು ನೀವು ಹೆಸರುಬೇಳೆ ಅಕ್ಕಿಯನ್ನು ಹುರ್ಕೊಂಡು ತೊಳ್ಕೊಬೇಕಾಗುತ್ತೆ. ಹೇಳಿದ್ನಲ್ಲ ಸ್ನೇಹಿತರೆ, ನೀವು ಮಸಾಲೆಯನ್ನು ಪುಡಿ ಮಾಡಿ ಇಟ್ಕೋಬೋದು. ಸ್ವಲ್ಪ ಜೀರಿಗೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ರಿ, ಮೆಣಸು ತುಂಬ ಹಾಕಬಾರ್ದು, ಸ್ವಲ್ಪ ಕಡಿಮೆ ಮೆಣಸನ್ನು ಹಾಕ್ಕೋಬೇಕು. ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಒಣ ಶುಂಠಿಯನ್ನು ಸೇರಿಸ್ಕೊಂಡು ಪೌಡರ್ ಮಾಡಿ, ಒಣಕೊಬ್ಬರಿಯನ್ನು ಸೇರಿಸ್ಕೊಂಡು ಪೌಡರ್ ಮಾಡಿ ಒಂದು ಡಬ್ಬಿಗೆ ಹಾಕಿ ಎತ್ತಿಟ್ಕೊಂಡು ದಿನನಿತ್ಯ ನೀವು ಪ್ರಸಾದಕ್ಕೆ ಅದನ್ನು ಬಳಸ್ಕೋಬೋದು.
ನೋಡಿರಿ, ಹೀಗೆ ಸ್ವಲ್ಪ ಬೆಚ್ಚಗಾದರೆ ಸಾಕು. ಇದನ್ನು ನಾವು ಮೂರು ಬಾರಿ ತೊಳ್ಕೊಬೇಕು. ದೇವರ ನೈವೇದ್ಯಕ್ಕೆ ನಾವು ಮೂರು ಬಾರಿ ಅಕ್ಕಿಯನ್ನು ತೊಳೆದು ಮಾಡಬೇಕಾಗತ್ತೆ. ಮೂರು ಬಾರಿ ಚೆನ್ನಾಗಿ ತೊಳ್ಕೊಂಡ್ಮೇಲೆ ನಾಲ್ಕನೇ ಬಾರಿ ಅಕ್ಕಿಗೆ ನೀರನ್ನು ಹಾಕಿ ಇಟ್ಕೋಬೇಕು. ಈಗ ನೋಡಿರಿ, ಅಕ್ಕಿ ಎಲ್ಲ ತೊಳೆದು ಇಟ್ಟಿದ್ದೀನಿ ನಾನು, ಅಕ್ಕಿ ಹೆಸರುಬೇಳೆ. ಈಗ ಒಂದು ಪಾತ್ರೆಯನ್ನು ಇಟ್ಕೊಂಡು ಇದಕ್ಕೆ ಎರಡು ಚಮಚ ಆಗಷ್ಟು ತುಪ್ಪವನ್ನು ಹಾಕ್ತಾಯಿದ್ದೀನಿ. ಈ ಒಗ್ಗರಣೆಯನ್ನು ತುಪ್ಪದಲ್ಲೇ ಮಾಡಬೇಕು ಸ್ನೇಹಿತರೆ, ಎಣ್ಣೆ ಎಲ್ಲ ಹಾಕಬೇಡ್ರಿ ದೇವ್ರ ನೈವೇದ್ಯಕ್ಕೆಲ್ಲ. ಅದಕ್ಕೋಸ್ಕರ ನಾವು ಯಾವಾಗಾದರೂ ಹುಗ್ಗಿ ಮಾಡ್ಕೊಂಡು ತಿನ್ನಬೇಕು ಧನುರ್ಮಾಸದಲ್ಲಿ ಅಂದರೆ ಅದರ ರೆಸಿಪಿ ಬೇರೆ ತೋರಿಸ್ತೀನಿ ನಿಮಗೆ. ಈಗ ಒಂದು ಸ್ವಲ್ಪ ತುರಿದಿರೋ ಶುಂಠಿಯನ್ನು ಹಾಕ್ತಾಯಿದ್ದೀನಿ. ನೀವು ಒಣ ಶುಂಠಿಯನ್ನು ಬಳಸೋದಾದರೆ ಪುಡಿ ಜೊತೆಗೆ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಳ್ಳ್ರಿ. ಈಗ ನಾನು ಸ್ವಲ್ಪ ತರ್ತರಿಯಾಗಿ ಕುಟ್ಕೊಂಡಿರುವಂಥ ಜೀರಿಗೆ ಮೆಣಸು ಪುಡಿಯನ್ನು ಹಾಕ್ತಾಯಿದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ರಿ, ತುಂಬ ಜಾಸ್ತಿ ಹಾಕ್ಕೋಬೇಡ್ರಿ. ನೋಡಿರಿ, ಹೀಗೆ ಒಂದು ಸ್ವಲ್ಪ ತುಪ್ಪದಲ್ಲಿ ಬಾಡಿಸ್ಕೋಬೇಕು. ಹಸಿಯಾಗಿ ಹಾಕಿದರೆ ಹಸಿ ಹಸಿ ವಾಸನೆ ಬರ್ತಾ ಇರುತ್ತೆ. ಒಂದು ಸ್ವಲ್ಪ ತುಪ್ಪದಲ್ಲಿ ಬಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಒಳ್ಳೆ ಫ್ಲೇವರ್ ಇರುತ್ತೆ, ಒಳ್ಳೆ ಟೇಸ್ಟೂ ಸಹ ಬರುತ್ತೆ. ಹೀಗೆ ತುಪ್ಪದಲ್ಲಿ ಬಾಡಿಸ್ಕೊಂಡ್ಮೇಲೆ ಒಂದು ಸ್ವಲ್ಪ ಒಣಕೊಬ್ಬರಿಯನ್ನು ಹಾಕಿ ಸಹ ನಾನಿಲ್ಲಿ ಬಾಡಿಸ್ಕೊತಾ ಇದ್ದೀನಿ. ನೀವು ಒಟ್ಟಿಗೆ ಪುಡಿ ಮಾಡಿಕೊಂಡ್ರೆ ಏನು ಹೀಗೆ ಬೇರೆ ಬೇರೆ ಹಾಕೋ ಅವಶ್ಯಕತೆ ಇರೋದಿಲ್ಲ. ಈಗ ನಾನು ಇದಕ್ಕೆ ನೀರನ್ನು ಹಾಕ್ತಾಯಿದ್ದೀನಿ. ಒಟ್ಟು ಮೂರು ಲೋಟ ಆಗಷ್ಟು ನಾನು ತೊಗೊಂಡಿದ್ನಲ್ಲ, ಇದಕ್ಕೆ ಸುಮಾರು ಎಂಟರಿಂದ ಹತ್ತು ಲೋಟ ಆಗಷ್ಟು ನೀರು ಹಿಡಿಯುತ್ತೆ. ನೀವು ನೋಡ್ಕೊಂಡು ಆಮೇಲೇನು ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೋಬೋದು. ಇನ್ನೊಂದು ಸ್ವಲ್ಪ ನೀರು ಹಿಡಿಯುತ್ತೆ ಅಂದರೆ ಸೇರಿಸ್ಕೋಬೋದು. ಕೆಲವರು ಕಮೆಂಟ್ ಹಾಕಿದ್ರಿ ಕುಕ್ಕರಲ್ಲಿ ಮಾಡೋದು ತೋರಿಸ್ಕೊಡಿ ಅಂತ. ಕುಕ್ಕರಲ್ಲಿ ಮಾಡೋದಾದ್ರೂ ಸೇಮ್ ಇದೇ ಥರನೇ ನೀವು ಕುಕ್ಕರ್ಗೇ ಸ್ವಲ್ಪ ತುಪ್ಪ ಹಾಕಿ ಇದನ್ನೆಲ್ಲ ಹಾಕಿ ಆಮೇಲೆ ನೀರು ಮೆಜರ್ಮೆಂಟ್ ಮಾಡಿ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಕಿ ಸೇಮ್ ಇದೇ ಥರನೇ ಮಾಡ್ಕೊಳ್ರಿ. ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಎರಡು ಅಥವಾ ಮೂರು ವಿಷಲ್ ಕೂಗಿಸ್ಕೊಂಡ್ರೆ ಚೆನ್ನಾಗಿ ಮೆತ್ತಗೆ ಬೇಯುತ್ತೆ. ಹುಗ್ಗಿ ಯಾವಾಗ್ಲೂ ಉದುರುದ್ರಾಗಿ ಇರಬಾರ್ದು ಸ್ನೇಹಿತರೆ, ಸ್ವಲ್ಪ ಮುದ್ದೆಯಾಗಿ ಮೆತ್ತ ಮೆತ್ತಗೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ಈಗ ನೀರು ಚೆನ್ನಾಗಿ ಮರಳ್ತಾ ಇದೆ. ಈ ಥರ ಮರಳುವಾಗ ಈಗ ಒಂದು ಅರ್ಧ ಚಮಚ ಆಗಷ್ಟು ಅರಿಶಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ಇವಾಗ ನಾವು ತೊಳೆದಿಟ್ಕೊಂಡಿದ್ವಲ್ಲ ಹೆಸರುಬೇಳೆ ಅಕ್ಕಿಯನ್ನು, ಅದನ್ನು ಸಹ ಈ ಕುದಿಯೋ ನೀರಿಗೇ ಹಾಕಿಬಿಡ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ನಿಮಗೆ ಇನ್ನೊಂದು ಸ್ವಲ್ಪ ನೀರು ಹಿಡಿಸುತ್ತೆ ಅಂದರೆ ನೋಡ್ಕೊಂಡು ನೋಡ್ಕೊಂಡು ಹಾಕೋಬೋದು. ಒಂದು ಸ್ವಲ್ಪ ಜಾಸ್ತಿನೇ ನೀರು ಹಾಕಿದ್ರೂ ಏನು ತೊಂದರೆ ಇಲ್ಲ ಸ್ನೇಹಿತರೆ, ಆಮೇಲೆ ಅದು ಸ್ವಲ್ಪ ತಣ್ಣಗಾದ ಮೇಲೆ ಬಿಕ್ಕೊಳ್ಳುತ್ತೆ. ನೋಡಿರಿ, ಹೀಗೆಲ್ಲ ಹಾಕಿ ಚೆನ್ನಾಗಿ ಕಲಿಸ್ಬಿಟ್ಟು ಇದನ್ನು ಕುದಿಯೋದಕ್ಕೆ ಬಿಟ್ಬಿಡೋಣಂತೆ. ಧನುರ್ಮಾಸದಲ್ಲಿ ಹುಗ್ಗಿ ಮುದ್ಗಾನ್ನ ನೈವೇದ್ಯ ತುಂಬ ಶ್ರೇಷ್ಠವಾದದ್ದು ಸ್ನೇಹಿತರೆ. ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ನಾನು ಸ್ನೇಹಿತರೆ. ಇದ್ರ ಜೊತೆಗೆ ನೀವು ಗೋಡಂಬಿ ಬಾದಾಮಿಯನ್ನು ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡಿ ನಾವು ಒಗ್ಗರಣೆಯಲ್ಲಿ ಹಾಕ್ಕೊಂಡೇ ಆಮೇಲೆ ಅಕ್ಕಿಯನ್ನು ಹಾಕ್ಕೊಂಡು ಮಾಡ್ಕೋಬೋದು. ಇಲ್ಲ ಅಂತಂದರೆ ನೀವು ಆಮೇಲೆ ತುಪ್ಪದಲ್ಲಿ ಕರೆದು ಇದಕ್ಕೆ ಸೇರಿಸ್ಕೋಬೋದು, ಹೇಗನ್ನ ಮಾಡ್ಕೋಬೋದು. ನಾನಿಲ್ಲಿ ಹಾಕಿಲ್ಲ ಅಷ್ಟೇ, ಸುಮ್ಮನೆ ಸಿಂಪಲ್ಲಾಗಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಅಷ್ಟೇ ಹೇಗೆ ಮಾಡ್ಕೋಬೇಕು ಅಂತ. ನೋಡಿರಿ, ಚೆನ್ನಾಗಿ ಬೆಂದಿದೆ. ಈ ಥರ ಮೆತ್ತಗೆ ಆಗಬೇಕು, ತುಂಬ ಉದುರುದ್ರಾಗಿ ಕಾಳು ಕಾಳಾಗಿ ಮಾಡ್ಕೋಬಾರ್ದು ಹುಗ್ಗಿ, ಈ ಥರ ಮೆತ್ತಗಿರಬೇಕು.
ತುಂಬ ಮೆಣಸು ಹಾಕೋದಕ್ಕೆ ಹೋಗಬೇಡ್ರಿ ಸ್ನೇಹಿತರೆ, ಸ್ವಲ್ಪ ಮೆಣಸು ಸ್ವಲ್ಪ ಜಾಸ್ತಿ ಜೀರಿಗೆಯನ್ನು ಹಾಕಿ ಪೌಡರ್ ಮಾಡಿ ಎತ್ತಿಟ್ಕೊಂಡಿರ್ರಿ. ಅದು ನಿಮಗೆ ಬೇಗನೆ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅಂತ. ನೋಡಿರಿ, ಹೀಗೆ ಚೆನ್ನಾಗಿ ಕುದ್ದ ಮೇಲೆ ಇನ್ನೊಂದು ಸ್ವಲ್ಪ ತುಪ್ಪವನ್ನು ಸೇರಿಸ್ಕೊಂಡ್ರೆ ಒಳ್ಳೆ ಹೂವಿನ ಥರ ಆಗುತ್ತೆ ಅಂತ ಹೇಳ್ತಾರೆ. ಅಷ್ಟು ಮೆತ್ತಗೆ ತುಂಬ ಚೆನ್ನಾಗಾಗುತ್ತೆ. ನೋಡಿರಿ, ಹುಗ್ಗಿ ರೆಡಿ ಆಗ್ತಾಯಿದೆ. ಇನ್ನೊಂದು ಸ್ವಲ್ಪ ನೀರಿನಂಶ ಇದೆ, ಅದೆಲ್ಲ ಹೋದ್ಮೇಲೆ ನಾನು ನಿಮಗೆ ಗೊಜ್ಜು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ನೀವು ಬರೀ ಹುಗ್ಗಿಯನ್ನಷ್ಟೇ ನೈವೇದ್ಯ ಮಾಡ್ತೀನಿ ಅಂತಂದರೆ ಹುಗ್ಗಿ ತುಪ್ಪ ಅಥವಾ ಹುಗ್ಗಿ ಬೆಣ್ಣೆ ಇಟ್ಬಿಟ್ಟು ನೈವೇದ್ಯ ಮಾಡ್ಬೋದು. ಇಲ್ಲ ಗೊಜ್ಜು ಸಮೇತನೂ ನೈವೇದ್ಯ ಮಾಡ್ತೀವಿ ನಾವು ಅನ್ನೋರು ಗೊಜ್ಜು ಹೇಗೆ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಂತೆ. ಹಸಿ ಗೊಜ್ಜು ಕೆಲವೊಬ್ಬರು ಮಾಡ್ತಾರೆ, ಆದರೆ ಹಸಿ ಗೊಜ್ಜು ಅಷ್ಟು ಚೆನ್ನಾಗಿರಲ್ಲ ಸ್ನೇಹಿತರೆ. ಬರೀ ಹುಣಸೆ ಹಣ್ಣಿನ ನೀರು ಬೆಲ್ಲ ಸೇರಿಸ್ಬಿಟ್ರೆ ಅದು ಅಷ್ಟು ಚೆನ್ನಾಗಿ ಅನಿಸಲ್ಲ ಅಂತ ನನ್ನ ಅಭಿಪ್ರಾಯ ಅಷ್ಟೇ. ನಾನಿಲ್ಲಿ ಬಿಸಿ ಗೊಜ್ಜನ್ನೇ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾವು ದಿನನಿತ್ಯ ಹುಗ್ಗಿಗೆ ಮಾಡ್ಕೊಳ್ಳೋದಾದರೆ ಅದೇ ಬೇರೆ ಥರನೇ ಮಾಡ್ತೀವಿ. ಇದು ದೇವರ ನೈವೇದ್ಯಕ್ಕೆ ಅಂತ ಇದು ಬೇರೆ ಥರನೇ ಮಾಡ್ತೀವಿ. ಒಂದು ಬಟ್ಲನ್ನ ಇಟ್ಕೊಂಡ್ಬಿಟ್ಟು ಇದಕ್ಕೆ ಒಂದೆರಡು ಚಮಚ ಆಗಷ್ಟು ತುಪ್ಪವನ್ನು ಹಾಕ್ತಾಯಿದ್ದೀನಿ. ತುಪ್ಪಕ್ಕೆ ನೀವು ಸ್ವಲ್ಪ ನಾವು ಕುಟ್ಕೊಂಡಿದ್ವಲ್ಲ ಮೆಣಸು ಜೀರಿಗೆ ಪುಡಿ, ಅದನ್ನು ಒಂಚೂರು ಹಾಕ್ಕೊಂಡು ಖಾರಕ್ಕೆ, ಆಮೇಲೆ ಒಂಚೂರು ಇಂಗನ್ನು ಹಾಕ್ಕೊಂಡು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು, ಹುರ್ಕೋಬೇಕು ತುಪ್ಪದಲ್ಲಿನೇ. ಘಮ್ ಅಂತ ಒಳ್ಳೆ ಪರಿಮಳ ಇರುತ್ತೆ ಅಂತ ಅಷ್ಟೇ. ಹಾಗೆ ಹಾಕೋ ಬದಲು ಒಂಚೂರು ತುಪ್ಪದಲ್ಲಿ ಫ್ರೈ ಮಾಡಿ ಹಾಕಿದರೆ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಹುಣಸೆ ಹಣ್ಣಿನ ರಸವನ್ನು ಹಾಕ್ತಾಯಿದ್ದೀನಿ. ಹುಣಸೆ ಹಣ್ಣು ಹಿಂಡ್ಕೊಂಡು ಇಟ್ಕೊಂಡಿದ್ದೆ, ಆ ನೀರನ್ನು ಹಾಕ್ತಾಯಿದ್ದೀನಿ. ನೀವು ನೋಡಿಕೊಂಡು ಇದಕ್ಕೆ ಮತ್ತೆ ಇನ್ನೊಂದಷ್ಟು ನೀರನ್ನು ಬೆರೆಸ್ಕೋಬೋದು. ಕೆಲವೊಂದು ಸಲ ನಮಗೆ ಗಟ್ಟಿ ಹುಣಸೆ ಹಣ್ಣಿನ ರಸ ಇರುತ್ತಲ್ಲ, ಅದಕ್ಕೋಸ್ಕರ ತುಂಬ ಹುಳಿ ಆಗಿಬಿಡುತ್ತೆ ಅಂತ ನೀವು ಇದಕ್ಕೆ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರನ್ನು ಬೆರೆಸ್ಕೋಬೋದು ಗಟ್ಟಿ ಅನಿಸಿದ್ರೆ. ನೋಡಿರಿ, ಹೀಗೆ ನೀರನ್ನು ಹಾಕ್ಕೊಂಡು ಇದಕ್ಕೆ ಬೆಲ್ಲವನ್ನು ಹಾಕಬೇಕು. ಒಂದು ಸ್ವಲ್ಪ ದೊಡ್ಡ ಗಾತ್ರದಷ್ಟೇ ಬೆಲ್ಲವನ್ನು ಹಾಕಬೇಕು, ಆವಾಗ ಹುಳಿ ಸಿಹಿ ಎಲ್ಲ ಸರಿ ಹೋಗುತ್ತೆ ಅಂತ. ನೋಡಿರಿ, ಈಗ ಬೆಲ್ಲ ಹಾಕಿದ್ದೆ, ಚೆನ್ನಾಗಿ ಕರಗ್ತಾ ಇದೆ ಬೆಲ್ಲನೂ. ಇದಕ್ಕೆ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ನೀವು ಇದಕ್ಕೆ ಖಾರದ ಪುಡಿಯನ್ನು ಸಹ ಹಾಕೋಬೋದು. ನಾವು ದಿನನಿತ್ಯ ಮಾಡೋದಾದರೆ ಏನಾದರೂ ಬೆಂಡೆಕಾಯಿ ಆ ಥರ ಫ್ರೈ ಮಾಡಿ ಹಾಕ್ಕೊಂಡು ಗೊಜ್ಜನ್ನು ಮಾಡ್ಕೋಬೋದು. ಇದು ಗಟ್ಟಿ ಬೇಕು ಅಂದರೆ ಒಂದು ಸ್ವಲ್ಪ ಕಡಲೆ ಹಿಟ್ಟು ಕಲಸಿ ಹಾಕ್ತಾರೆ ಸ್ನೇಹಿತರೆ. ಇದು ದೇವ್ರ ನೈವೇದ್ಯಕ್ಕೆ ತೋರಿಸ್ತಾ ಇರೋದು ಅಂತ ಏನೂ ಹಾಕಿಲ್ಲ. ನೋಡಿರಿ, ಗೊಜ್ಜು ರೆಡಿ ಆಯಿತು. ಇಷ್ಟೇ ಇದು. ಉಪ್ಪು ಹುಳಿ ಖಾರ ಇಷ್ಟು ಆದರೆ ಸಾಕು. ನೋಡಿರಿ, ಹುಗ್ಗಿ ಗೊಜ್ಜು ಎರಡೂ ತಯಾರಾಯಿತು. ತುಂಬ ಸಿಂಪಲ್ಲಾಗಿ ಬೇಗನೆ ಮಾಡ್ಕೋಬೋದು. ನೀವು ಇದನ್ನೆಲ್ಲ ತಯಾರು ಮಾಡಿ ಇಟ್ಕೊಂಡು ಪೂಜೆ ಮಾಡೋದ್ರಲ್ಲಿ ಒಂದು ಸ್ವಲ್ಪ ತಣ್ಣಗಾಗುತ್ತೆ, ನೈವೇದ್ಯವನ್ನು ಮಾಡ್ಕೋಬೋದು. ನೋಡಿರಿ ಸ್ನೇಹಿತರೆ, ಧನುರ್ಮಾಸದಲ್ಲಿ ಮಾಡ್ತಕ್ಕಂತಹ ಮುದ್ಗಾನ್ನ ನೈವೇದ್ಯ ರೆಡಿಯಾಗಿದೆ. ನೀವು ಎಲ್ಲ ಮಾಡ್ಕೊಳ್ರಿ, ಭಗವಂತನ ಪ್ರೀತಿಗಾಗಿ ಮಾಡಿ ನೈವೇದ್ಯ ಮಾಡಿರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಹರೇ ಶ್ರೀನಿವಾಸ.